ಯಲ್ಲಿ ರಾಮು ಎಂಬ ಯುವಕ ತನ್ನ ಹೆಂಡತಿ ಲಕ್ಷ್ಮಿಯೊಂದಿಗೆ ವಾಸಿಸುತ್ತಿದ್ದ. ಲಕ್ಷ್ಮಿ ಸರಳ, ಸಜ್ಜನ ಸ್ವಭಾವದವಳು. ಆದರೆ ಆಕೆಯ ಅತ್ತೆ ಗೋವಿಂದಮ್ಮ ಸ್ವಲ್ಪ ಕಠಿಣ ಸ್ವಭಾವದವಳು. ಮನೆ ಕೆಲಸದಲ್ಲಿ ತಪ್ಪು ಕಂಡರೆ ತಕ್ಷಣ ಗದರಿಸುತ್ತಿದ್ದಳು. ಆದರೂ ಲಕ್ಷ್ಮಿ ಯಾವಾಗಲೂ ಸಹನೆಯಿಂದ ಮೃದುವಾಗಿ ಉತ್ತರಿಸುತ್ತಿದ್ದಳು. ದಿನಗಳೆಲ್ಲ ಹೀಗೆ ಕಳೆಯುತ್ತಿದ್ದವು. ಒಂದು ದಿನ ಅತ್ತೆಗೆ ತೀವ್ರ ಜ್ವರ ಬಂತು. ವೈದ್ಯರು ವಿಶ್ರಾಂತಿ ಮಾಡಬೇಕೆಂದು ಹೇಳಿದರು. ಆಗ ಲಕ್ಷ್ಮಿ ಅತ್ತೆಯ ಹತ್ತಿರವೇ ಕುಳಿತುಕೊಂಡು ಅವಳಿಗೆ ಔಷಧಿ, ಆಹಾರ ತಂದುಕೊಟ್ಟು ಮುದ್ದಾಗಿ ನೋಡಿಕೊಂಡಳು. ಅತ್ತೆ ತನ್ನ ಸೊಸೆ ಇಷ್ಟೊಂದು ಪ್ರೀತಿ ಕಾಳಜಿಯೊಂದಿಗೆ ವರ್ತಿಸುತ್ತಿರುವುದನ್ನು ಕಂಡು ಮನಸ್ಸಿನಲ್ಲಿ ನಾಚಿಕೊಂಡಳು. ಅವಳು ಲಕ್ಷ್ಮಿಯ ಕೈ ಹಿಡಿದು ಹೇಳಿದಳು, ಮಗೆಯೇ, ನಾನು ನಿನ್ನ ಮೇಲೆ ಎಷ್ಟು ಗದರಿಸಿದ್ದೇನೆ, ಆದರೆ ನೀನು ಒಂದೇ ಸಲ ಕೂಡ ಹೃದಯಕ್ಕೆ ಹೊಡೆದ ಮಾತು ಆಡಲಿಲ್ಲ. ಇಂದಿನಿಂದ ನೀನು ನನಗೆ ಮಗಳಂತು. ಅದರಿಂದ ಮನೆ ಮಂದಿಯ ಎಲ್ಲರ ಜೀವನದಲ್ಲಿ ಸಂತೋಷ ತುಂಬಿತು. ಅತ್ತೆ ಸೊಸೆ ನಡುವೆ ಇರುವ ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯಗಳು ಅರ್ಥ ಮಾಡಿಕೊಳ್ಳುವಿಕೆ ಮತ್ತು ಪ್ರೀತಿಯಿಂದಲೇ ನಿವಾರಣೆಯಾಗುತ್ತವೆ ಎಂಬ ಪಾಠ ಎಲ್ಲರೂ ಕಲಿತರು.